ಒಬ್ಬ ಒಂದ್ ಜನ ಬೇಕಂತೆ. ಓಕೆ.
ನೀನು ಯಾವ್ದು ಹೇಳ್ಕೊಂಬಂದಿದ್ಯಾ?
ಹೆದರಿಕೆ ಆಯ್ತು ಅವ್ರಿಗೆ.
ಉಜ್ಜಿ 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 ಬಳ್ಳಿ ಮಾಡ್ತಾರಲ್ಲ ಭೀಮಾ.
ಯಾಕೆ?
ಅದು ಚೆನ್ನಾಗಿತ್ತ.
ಗಾಡೀಲಿ ತಗೊಂಡೋಗಲ್ಲ ಕರ್ಸ್ಕೊಂಡು.
ಎಷ್ಟು ದೂರ ಆಯ್ತು ಇಲ್ಲಿಂದ ನಿಮ್ಮೂರು ಇನ್ನು?
ಎಲ್ಲ ಹುಣ್ಸೆಹಳ್ಳಿ ಹತ್ರ.
ಎಷ್ಟು ದೂರ ಆಗ್ಬೋದು?
ಎಷ್ಟು ಕಿಲೋಮೀಟ್ರ್?
ಅಣ್ಣ, 8.
ಏ ಮತ್ತೆ ಯಾರು ಯಾರು
ಹುಣ್ಸೆಹಳ್ಳಿ.
ಹುಣ್ಸೆಹಳ್ಳಿ 1.
ನಿಮ್ಮ ಧರ್ಮಗೌಡ ಅಂದ್ರೆ ಫುಲ್ಲು.
ಮೇಲೆ
3 ಕಿಲೋಮೀಟ್ರ್ ಆತಾ?
3 ಜಾಸ್ತಿ ಆಗುತ್ತೆ.
ಹೋಗ್ ಬರಕ್ಕೆ ಒಂದು ವಾರ ಒಂದಿನ.
ಅಣ್ಣ, ಹುಣ್ಸೆಹಳ್ಳಿ ನನ್ನ 3 5 ಕಿಲೋಮೀಟ್ರು.
ಎಷ್ಟಾ?
5.
ಕೆಲಸ ಕೊಟ್ಟ ರಜೆ ಮಾಡಿದ್ದೀನಿ.
ನಾನು ಎಂತಿದ್ದ ಕೆಲಸ ಕಟ್ಟ ಅದು ನೋಡೋಕಂದ್ರೆ ಭೀಮನ್ ನೋಡೋಕಂದಾನೆ ಒಂದೆ. ಚಿಕನ್ ನೋಡಕ್, ಚಿಕನ್ ನೋಡಿ ಚೆನ್ನಾಗಿ ಕಂಡಿಡ್ಬೋದು ಅಣ್ಣ, ಹೇಳ್ತೀನಿ. ಕೋಡಿಗೆ ಎಂಟಿ ಕುಸ್ತ ನೋಡು ಅವಾಗ.
ಮೀಟ್ರಲ್ಲ.
3 ತಿಂಗಳು ಕರ್ಕೊಂಡ್ ಬಂದವರಲ್ಲ ಸರ್ ಇದು.
ಆಯ್ತು, 6 ತಿಂಗಳಾಯ್ತು.
हाँ?
ಭೀಷ್ಮ.
पकड़े ना वो एनआरपुर में तुम्हें गए तक पकड़ चले गए नहीं थे गए बार।
हाँ।
वो छती ना।
ಅದೇ ಅದೇ.
छोटा।
ಹಾ.
वाह।
ಇದು ಆಲ್ರೆಡಿ ಮೂರನೇ ಕಾರ್ಯಾಚರಣೆ ಅದಕ್ಕೆ.
ಹಾಕೋ है सो ये।
शाबाश।
हाँ।
गुड, फुल फास्ट.
ಅವರು ಹಳೆ ಕೃಷ್ಣಾನೇ ಮಾವುತ್ರು, ಆಂಧ್ರಾಗ ಹೋಯ್ತಲ್ಲ, ಅದ್ರ ಮಾವುತ್ರು ಅವರು. ನೋಡಿ ಅಲ್ಲಿ ರಮೇಶ್ ಡಾಕ್ಟರ್ ಅವರೆಲ್ಲ.
ಅದೇ ಇವಾಗ ಮಡಬೂರ್ ಭೀಷ್ಮ ಅದು.
ಹ್ಞೂ.
ಒಳ್ಳೆ ಟ್ರೈನಿಂಗು.
ಸಕ್ಕರೆ ಬೈಲಲ್ಲಿ ಆದರೆ 3 ತಿಂಗಳಿಗೆ ಆನೆ ರೆಡಿ, ಇಲ್ಲ ಅಂದ್ರೆ ಮಟಾಶ್. ಹ್ಞೂ. ವಿಕ್ರಾಂತ್ ಬಂದಿತ್ತು ಕಾರ್ಯಾಚರಣೆಗೆ.
ಇಲ್ಲ ಇಲ್ಲ, ಬಂದಿಲ್ಲ ಇನ್ನು.
वो गुड ओरिजिनल गुड ओरिजिनल गुड अगला बस ये कदा शीर अच्छा पका छान.
ನಿಲ್ಸಿದ್ರಲ್ಲ.